ಅಯ್ಯೋ ಬಸಣ್ಣ ಮಾಮನಂತೂ ನೋಡೋಕ್ಕಾಗ್ತಿರ್ಲಿಲ್ಲ ಗಗನ, ಬೇಜಾರು ಮಾಡ್ಕೊಬಿಟ್ಟಿತ್ತು. ಫಸ್ಟ್ನೇ ದಿನ ಅಂತೂ ಉಮ್ಮಂಗಿಲ್ಲ, ಅಯ್ಯೋ ಬೇಜಾರು ಮಾಡ್ಕೊಂಡಿತ್ತು. ಹ್ಞೂ ಅದೃಷ್ಟ ಹಿಂಗೆ ಮಾತಾಡಿಸ್ಕೊಂಡು ಚೆನ್ನಾಗಿ ನೋಡ್ಕೊಂತಾಳ್ ಕಣಮ್ಮ, ನಿಜವಾಗ್ಲೂ ಭಾಳ ಒಳ್ಳೆ ಪಿಳ್ಳೆ, ಎಂಥ ಚೆನ್ನಾಗಿ ನೋಡ್ಕೊಂತಾಳೆ ಇವತ್ತು ಗೊತ್ತೇ. ಹ್ಞೂ ನಿಮ್ಮ ಅಪ್ಪ ಏನಂತೂ ಭಾಳ ಚೆನ್ನಾಗಿ ನೋಡ್ಕೊಂತಾಳೆ ಕಣಮ್ಮ, ಯಾವುದೇ ಇಲ್ಲೋಡು ಅವಳು ಏನೇನು ಒಂದು ಏಟೋನು ಇದು ಮಾಡಲ್ಲ. ಹ್ಞೂ ನಮ್ಮ ಮಾಮ ಬಾ ಉಣ್ಣು ತಿನ್ನು ನೀರು ಒಯ್ಕೆ, ನೀನು ಹೆಂಗೆ ನೋಡ್ಕೊಂತಿದ್ದ ಹಂಗೆ ನೋಡ್ಕೊಂತಾಳೆ. ಹ್ಞೂ ಹೊಲ್ದಾಗಳು ಬದುಕೆಲ್ಲ ಹಂಗೆ ಮಾಡ್ತಾಳೆ ಕಣಮ್ಮ, ಭಾಳ ಒಳ್ಳೆ ಹುಡುಗಿ. ಹಂಗೆ ಬಿಡು, ದೇವರು ಕಾಪಾಡ್ದ ನಮಗೆ ಒಳ್ಳೆಯವ್ರಿಗೆ ಒಳ್ಳೆಯವ್ರನ್ನ ಕೊಟ್ಟ ಅಂತ. ಇವತ್ತು ದೇವ್ರು ನಮ್ಮಮ್ಮ ಹಿಂಗೆ ಕಿತ್ಕೊಂಡ್ರು ನಮಗೆ ಒಳ್ಳೇದು ಮಾಡಿದಾನೆ. ಅದಕ್ಕೆ ಮತ್ತೆ ದೇವ್ರು ಎಲ್ಲೋ ಒಂದು ಕಡೆಗೆ ಕಿತ್ಕೊಂಡ್ರು ಇನ್ನೊಂದು ಕಡೆ ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಮಮ್ಮ ಇಲ್ದಲೇ ನಾವು ಭಾಳ ಕಷ್ಟಪಟ್ವಿ. ಇವತ್ತು ನಾನು ಒಳ್ಳೆ ಮನೆ ಸಿಕ್ಕೆ, ತಾಯಿ ಥರ ನೋಡ್ಕಮಂತ ನಮ್ಮತ್ತೆ. ಹ್ಞೂ ನಮ್ಮಮ್ಮ ಇದ್ದಿದ್ರೆ ಹಂಗೆ ನೋಡ್ಕೊಂತೈತೋ ಹೆಂಗೋ, ನಮ್ಮಮ್ಮ ನೋಡ್ಕೊಂಡೆ ನೋಡ್ಕೊಂಬದು, ನಮ್ಮಮ್ಮ ಹಿಂಗಿನ್ನ ಹೆಚ್ಚಾಗಿ ನೋಡ್ಕೊಂಬತ್ತೆ ನಮ್ಮತ್ತೆ. ಹ್ಞೂ ಒಳ್ಳೆ ಮನೆಗೆ ಸಿಗ್ತೇ ಇರುತ್ತೆ ಅಕ್ಕ. ಹ್ಞೂ ನಿಜ ದೇವರು ಇದ್ದಾನೆ, ಕಾಪಾಡ್ತಾನೆ, ಎಲ್ಲರಿಗೂ ಇದ್ದಾನೆ ದೇವರು. ಹ್ಞೂ ಒಳ್ಳೆಯವ್ರಿಗೂ ಇದ್ದಾನೆ, ಕೆಟ್ಟವ್ರಿಗೂ ಇದ್ದಾನೆ, ಎಲ್ಲರನ್ನೂ ಕಾಪಾಡ್ತಾನೆ. ದೇವ್ರು ಇದ್ದಾನೆ ಅಂತ ನಂಬಿಕೆ ಮೇಲೆ ಇರ್ಬೇಕು ನಾವು. ಹ್ಞೂ ದೇವ್ರ ಇದ್ದಾನೆ, ದೇವ್ರ ಇದ್ದಾನೆ ಅಂತ ನಾವು ನಂಬಿ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗೇ ಆಗುತ್ತೆ, ನಿಜ ಒಳ್ಳೇದಾಗುತ್ತೆ. ಇವತ್ತು ನೋಡಿ ನನ್ನ ತಮ್ಮನವನು ಒಳ್ಳೇದಾಗಿರೋದಕ್ಕೆ ಅವನಿಗೂ ಒಳ್ಳೆ ಹೆಂಡತಿ ಸಿಕ್ಕಿದ್ಲು. ನಮ್ಮನೆಗೂ ಇವತ್ತು ನಾನು ಹೆಂಗಪ್ಪ ಬಿಟ್ಟು ಹೋಗೋಣ, ಹೆಂಗೆ ಮಾಡೋಣ, ಯಾರು ಮಾಡಿರ್ತಾರೆ ಏನು ಎತ್ತ ಎಲ್ಲ ಯೋಚನೆ ಮಾಡ್ತಿದ್ದೆ ನಾನು. ಅದನ್ನೆಲ್ಲ ಯೋಚನೆ ಮಾಡಿರಿ ಇವತ್ತು <laughs> ಹೆಂಗೆ ದೇವರಮ್ಮ ನೋಡು, ನಮ್ಮಮ್ಮ ಏನು ಕಿತ್ಕೊಂಡಿದ್ಕು ನನಗೂ ನನ್ನ ತಮ್ಮನಿಗೂ ಇವತ್ತಿಬ್ರಿಗೂ ಒಳ್ಳೇದು ಮಾಡ್ದ ಅನ್ನಿಸ್ತೈತೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಋತು ಗಗನ, ಒಳ್ಳೇದಾಗೆ ಆಗುತ್ತೆ. ಹ್ಞೂ ನಾನು ಅಬ್ಸರ್ವ್ ಮಾಡಿದ್ದೀನಿ, ಒಳ್ಳೆಯವ್ರು ಒಳ್ಳೇದಾಗೆ ಆಗುತ್ತೆ, ಯಾವ ರೂಪದಲ್ಲಾದ್ರೂ ಒಳ್ಳೇದಾಗುತ್ತೆ. ಅದು ನಾವು ನಾವು ನಾನು ನಿನಗೆ ಒಳ್ಳೇದು ಮಾಡಿರ್ತೀನಿ ಅಂತ ನೀನೇ ನನಗೆ ಒಳ್ಳೇದು ಮಾಡಬೇಕು ಅಂತ ಏನಿಲ್ಲ, ಬೇರೆ ಯಾರಾದರೂ ಇನ್ನೊಬ್ಬರು ರೂಪದಲ್ಲಿ ಬಂದು ದೇವ್ರು ನಮಗೆ ಸಹಾಯ ಮಾಡೇ ಮಾಡ್ತಾನೆ. ತಂದೆ ತಾಯಿ ಆಶೀರ್ವಾದದಿಂದ, ತಂದೆ ತಾಯಿ ಮಾಡಿರೋ ಪುಣ್ಯದಿಂದ ಆದ್ರೂ ನಮ್ಗೆ ಒಳ್ಳೇದಾಗುತ್ತೆ. ಹ್ಞೂ ಬಸಣ್ಣ ಮಾಮ ಒಳ್ಳೆ ಮನುಷ್ಯ. ಹ್ಞೂ ಅದಕ್ಕೆ ನಿಮ್ಮಪ್ಪ ನಿಮ್ಮಮ್ಮ ಮಾಡಿರೋ ಒಳ್ಳೆ ಕೆಲಸದಿಂದ ಒಳ್ಳೇದ್ರಿಂದ ನಿಮಗೂ ಒಳ್ಳೇದಾಗಿತ್ತು ಸುಮ್ಮನೆ. ಹ್ಞೂ ಅಕ್ಕ ನಿಮ್ಮ ಅಮ್ಮನೂ ಹಂಗೆ ಅಂತ ಭಾಳ ಒಳ್ಳೇದು, ನಾನೇನು ನೋಡಿಲ್ಲ ಅಂದರೆ ಭಾಳ ಒಳ್ಳೇದಂತೆ. ಹ್ಞೂ ನಿಮ್ಮ ಅಮ್ಮ ಬಸಣ್ಣ ಮಾಮ ಹೇಳುತ್ತಲ್ಲ, ನಾವಿನ್ನೂ ಸಣ್ಣರಿದ್ವಿ, ನಾವು ನಮ್ಮಮ್ಮನ ಸರಿಯಾಗಿ ನೋಡೇ ಇಲ್ಲ. ಹ್ಞೂ ನಮ್ಗೊಂಡ ಅಂತ ಪಾಪ ನೋಡೇ ಇಲ್ಲ, ಏನು ಮಾಡೋದು. ಹ್ಞೂ ದೇವ್ರ ಅದನ್ನು ನಮಗೆ ಕಿತ್ಕೊಂಡ ಬಿಡು. ಹ್ಞೂ ಹೆಂಗೋ ಚೆನ್ನಾಗಿದ್ದೀವಲ್ಲ ಋತು ಅಕ್ಕ. ಉಳಾಲಿನಿ ಗಂಡನ್ ಬಿಟ್ಟು ಬಂದು ಇಲ್ಲೇ ಇದ್ದಾಳೆ. ಹ್ಞೂ ಎಲ್ಲ ಗುದ್ದಾಡ್ಕೊಂಡು ಬಂದವಳೆ ಗೊತ್ತಾಯ್ತು. ಹ್ಞೂ ಮೊನ್ನೆ ನಾನು ಅಯ್ಯಮ್ಮ ಎಲ್ಲ ವಿಷಯ ಅಯ್ಯಮ್ಮನ ಹೇಳ್ತಂತೆ, ನಮ್ದೇನು ಯಾವ ದುಡ್ಡಿಲ್ಲ ಕಾಸಿಲ್ಲ ಅಂತೇಳಿ ಅಲ್ಲೆಲ್ಲ ಮಾತಾಡ್ತಿದ್ರು ಊರಾಗೆ. ನಾನೇನೆಲ್ಲ ಎಲ್ಲೂ ಹೋಗೋದಿಲ್ಲ ಯಾರ ಮನೆ ಹತ್ರನೂ, ನಾನಾಯ್ತು ನನ್ನ ಕೆಲಸ ಆಯ್ತು ಅಷ್ಟೇ. ನಮ್ಮತ್ತೆ ಹೋಗ್ತೈತ ಡ್ಯೂಟಿಗೆ, ಅವರಿಗೆಲ್ಲ ತಿಂಡಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ. ಪಾಪ ಅವರು ಕೆಲಸ ಮಾಡಿ ಸಾಕಾಗಿ ಬಂದಿರುತ್ತೆ ಅಂತೇಳಿ ಮನೆಗಳದ್ದು ಕೆಲಸ ಮಾಡ್ಕೊಂಬದು ಎಲ್ಲ. ದೊಡ್ಡ ಮನೆ ಬೇರೆ ಅಲ್ಲ, ಅದಕ್ಕೆ ಕೆಲಸದಾರೇನು ಬೇಡ ಬಿಡತ್ತೆ, ನಾನೇ ಎಲ್ಲ ಮಾಡ್ಕೊಂತೀನಿ ಮನೆಯೊಳಗೆ ಅಂತೇಳಿ ನಾನೇ ಎಲ್ಲ ಮಾಡ್ಕೊಂತೀನಿ. ಹ್ಞೂ ನಾನು ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡು ಹೋಗೋಣ ಪ್ರೈವೇಟಾಗಿ ಅಂತ ಅನ್ಕೊಂಡಿದ್ದೀನಿ. ಕಂಪ್ನಿದು ಯಾವುದಾದ್ರೂ ಒಂದು ನಾನು ಕೇಳೋಣ ಅಂತ ಇದ್ದೀನಿ ಋತು ಅಕ್ಕ. ಅದಕ್ಕೆ ನಮ್ಮ ಮತ್ತೆ ಒಂದೆರಡು ದಿವಸ ಇನ್ನು ಮೊನ್ನೆಯಿಂದ ಮದುವೆ ಆಗೈತೆ, ಬೇಡ ಸುಮ್ಮನಿರಮ್ಮ ಒಂದು ಎರಡು ಮೂರು ತಿಂಗಳಾಗಲಿ ಆಮೇಲೆ ಹೋಗಿವಂತೆ ಅಂತ ಹೇಳೈತೆ. ಅದಕ್ಕೆ ಒಂದು ಎರಡು ಮೂರು ತಿಂಗಳಾದ್ಮೇಲೆ ಹೋಗ್ತೀನಿ. ಹ್ಞೂ ಮದುವೆ ಆಗಿ ನಾನು ಒಂದು ತಿಂಗಳಾಗಿಲ್ಲ ನೋಡಪ್ಪ, ಅಲ್ಲೇ ಹುಡುಗಿನ ಕೆಲ್ಸಕ್ಕೆ ಕಳಿಸ್ತಾರೆ ಅಂತಾರೆ. ತಡಿ, ಹ್ಞೂ ಹೋಗ್ಮಂತೆ, ಒಂದು ಮೂರು ತಿಂಗಳಾಗಲಿ, ಒಂದು ಎರಡು ಮೂರು ತಿಂಗಳಾದರೆ ಆಮೇಲೆ ಹೋಗಿ ದುಡ್ಕೊಂಬಂತೆ. ಹ್ಞೂ ಸರಿ ಆಯ್ತು, ಹಂಗೆ ಚೆನ್ನಾಗಿದೆ ಬಿಡಮ್, ದಪ್ಪ ಆಗಿದೆಯಾ ಕಣೆ. ಹ್ಞೂ ಸ್ವಲ್ಪ ಚೆನ್ನಾಗಿದೆಯಲ್ಲ, ಚೆನ್ನಾಗಿದೆ ನಿಜವಾಗ್ಲೂ. ನಿನ್ನ ಮಕ್ತಾಗ ಒಂಥರ ಕಳೆನೇ ಕಳೆ ಕಣೆ ಗಗನ. ಹ್ಞೂ ಚೆನ್ನಾಗಿದೆ, ನಿನ್ನ ನೋಡಿದ್ರೆ ನನಗೇನು ಭಾಳ ಖುಷಿ ಆಯಿತು. ನಮ್ಮ ಮುಂದೆ ಇಟ್ಟಿದ್ದವಳು ಇವಾಗ ಎಷ್ಟು ಚೆನ್ನಾಗಿ ಮದುವೆ ಆಗಿ ಹೆಂಗಿದೆಯಾ, ನಿಜವಾಗ್ಲೂ ಖುಷಿ ಆಗುತ್ತೆ. ಹ್ಞೂ ಚೆನ್ನಾಗಿರ್ಬೇಕು, ಚೆನ್ನಾಗಿಲ್ಲ ಅಂತಂದರೆ ಎಷ್ಟು ಆಡ್ಕೊಂಬರು. ಇವಾಗ ಅವಳಿಗಾದಂಗೆನೆ ನನಗಾಗಿದ್ರೆ ಎಷ್ಟು ಆಡ್ಕೊಂಬರು ಋತು ಅಕ್ಕ. ಹಾಂ ಹೇಳು. ಅಯ್ಯೋ ನನ್ನ ನೋಡಿ ಕೇಕ್ ಹಾಕೊಂಡು ನಗೋರು, ಅವಳಿಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತೇಳಿ ಹೇಳ್ತಿದ್ರು. ಇವಾಗ ನೋಡು, ಹ್ಞೂ ಅವರೇ ಬಾಯಿ ಮುಚ್ಕೊಂಡು ತೆಪ್ಪನಾಗವ್ರೆ. ಹ್ಞೂ ಮತ್ತೆ ಹ್ಞೂ ಇವತ್ತೇನೋ ನಿನ್ಗೊಂದಿಷ್ಟು ಹೆಚ್ಚು ಕಡಿಮೆ ಆಗಿ ಏನೋ ಒಂದಿಷ್ಟು ಜಗಳ ಮಾಡ್ಕೊಂಬೋದು, ಏನೋ ಒಂದಿಷ್ಟು ಏನಾನ ಗೊತ್ತಾಗಿದ್ರೆ ಎಷ್ಟು ಆಡ್ಕೊಂಬರು ಗೊತ್ತೇನೋ, ಹೋಗೋರು ಕೇಕ್ ಹಾಕೊಂಡು. ಹ್ಞೂ ಯಾರು ದೊಡ್ಡಮ್ಮನೂ ಅವರೆಲ್ಲ ಗುದ್ದಾಡಿದ್ರು. ಹ್ಞೂ ನೀನೇ ಮಾಡ್ದಾಳು ಅಂತ ಹೇಳಿ ಏನು ಹಂಗೇನೆ ಗುದ್ದಾಡಿರಲ್ಲ. ಹ್ಞೂ ನೋಡ್ಬೇಕಾಯ್ತು ಬಸಣ್ಣ ಮಾಮ ಅಂತ. ಏ ನನಗೇನು ಭಾಳ ಸಂತೋಷ ಆತ್ ಕಣಮ್ಮ ಋತಮ್ಮ ಅಂಬೋದು. ಹ್ಞೂ ಭಾಳ ಖುಷಿ ಆಯಿತು ಅಂತ ಹೇಳಿ ಬಸಣ್ಣ ಮಾಮನು ಭಾಳ ಸಂತೋಷ ಪಡ್ತು, ಸರಿಯಾಗಿ ಆತು ಅಂತ. ಗೊತ್ತಾಯ್ದಾಳೆ ತಡಿ ಅಂದೆ ಅಂತೀನಿ. ಹ್ಞೂ ನಿನ್ನ ಕಣ್ಣೆದುರಿಗೆ ಅವಳಂತಾಳಾಗಿದ್ರೆ ಸುಮ್ಮನೆ ಬೇಡಾಳೆ. ಹ್ಞೂ ಅಂದೆ ಅಂತೀನಿ ತಡಿ. ಇವಾಗನೇ ಇವತ್ತು ನೀನು ಚೆನ್ನಾಗಿದ್ಯಾ ಕಣಮ್ಮ, ನೋಡಿ ಇವತ್ತು ನಿನ್ನಂದರೆಲ್ಲ ಅವರೇ ಹೆಂಗಾದ್ರು ಅಂತ ಅಂದೆ ಅಂತೀನಿ. ಸುಮ್ಮನಿರು, ನಾನು ಈ ಮಾತು ಅನ್ಬೇಕು ಅಂತ ಕಾತ್ಕೊಂಡಿದ್ದೆ ಗಗನ. ಬಿಡಕ್ಕಂತ ನೀನು ಸುಮ್ಮನೆ ಅಂತೀಯ, ಸುಮ್ಕಿರತ್ಲಾಗೆ. ಹ್ಞೂ ಸುಮ್ಮನೆ ಯಾಕತ್ತ, ಯಾಕೆ ನಾವು ಸುಮ್ಮನೆ ಮಾತಾಡಿ ಮಾತಾಡ ಯಾಕೆ ಸುಮ್ಮನೆ ಈಗಳಪ್ಪ ಮಾತಾಡಿದ್ರು ಅಂಬೋದು. ಬಿಡಕತ್ಲಾಗೆ ಹೆಂಗನ ಮಾಡ್ಕೊಂಬ್ಲ ಅವ್ರವ್ರ ಇಷ್ಟ. ಯಾಕೆ ಒಬ್ರು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗಬೇಕಾಗೈತೆ, ನಾ ಚೆನ್ನಾಗಿದ್ರೆ ಸಾಕು ಅಂತ ಅಂದ್ಕೋಬೇಕು, ಸುಮ್ಮನೆ ಆಗಬೇಕು. ಹ್ಞೂ ಅವಳು ಚೆನ್ನಾಗಿದ್ರೇನು ಬಿಟ್ರೇನು. ಹ್ಞೂ ಯಾಕಂಬಂದು ಸುಮ್ಮನಿರತ್ಲ ಫಸ್ಟೇ ಮೊದಲೇ ಪಾಪ ಮನ್ಸಿಗೆ ಬೇಜಾರ ಮಾಡ್ಕೊಂಡವಳೆ. ಹ್ಞೂ ನೀನು ಹಿಂಗೆ ಅಂತೀಯ ಕಣಮ್ಮ ಗಗನ, ಆದ್ರೆ ನಿನ್ನಾಗಿದ್ರೆ ಅವಳು ಅಂದಂಗೆ ಸುಮ್ಮನೆ ಬಿಡವಳೆ. ಸುಮ್ಮನೆ ನಾನು ಅಂದೆ ಅನ್ಬೇಕು, ನೀನೇನು ಅನ್ಬೇಕು ಹೋಗ್ಬೇಡ. ಏನು ದೊಡ್ಡದಾಗ ಶನಕ ಇದ್ನಿ ಅಂತ ಇಲ್ಲಿ ತೋರ್ಸ್ಕೊಂಬಕ್ ಬಂದವಳೆ ಅಂತೇಳಿ ಅಂತಾಳೆ. ಸುಮ್ಮನೆ ನಾನು ಅಂತೀನಿ. ಹ್ಞೂ ನಾನು ಅನ್ಬೇಕು ಅಂತ ಹೆಂಗೆ ಇದು ಮಾಡಾರ ಗೊತ್ತೇ? ಅಯ್ಯೋ ನಿನ್ನ ಮೇಲೆ ಎಷ್ಟೆಲ್ಲ ಇದನ್ನು ಮಾಡಾರು. ಒಂದೊಂದು ಇವ್ರು ಮಾಡಿದ್ದು ಹೆಂಗೆ ಮದುವೆ ಆಗುತ್ತೆ ಅಂತ ಹೇಳಿ ಏಳು ಇವ್ರ ದೊಡ್ಡಮ್ಮೈ ಸೇರಿ ಒಳ್ಳೆಯವ್ರು ಸಿಗ್ತಾರೆ ಅಂತ ಹೇಳಿ ಹೋಗಿ ಮಾಡ್ಕೋಬೇಡ್ರಿ ಅಂತಾಳು ಇಂತಾಳು ಅಂತ ಇಲ್ಲದ್ದು ಹೇಳ್ಕೊಟ್ಟಿದ್ರು. ಅದನ್ನೆಲ್ಲ ನೆನೆಸ್ಕೊಂಡ್ರು ಮೈಯೆಲ್ಲ ಹುರಿದೋಗುತ್ತೆ. ಹ್ಞೂ ಒಂದರ್ಗೊಂದು ತೋರಿಸ್ಬೇಕು, ಮಾಡ್ದಾರಿ ಮಾಡಿ ತೋರಿಸ್ಬೇಕು. ಹಂಗಾದ್ರೆ ಮಾತ್ರ ಹೆದರಿಕೆ ಮದಿವಾಗಿನ ಕಾಲ. ಹ್ಞೂ ಅವಳು ನಿಂಗೆ ಹಿಂಗಾಗಿ ಅವಳೇ ಏನೋ ಹಿಂಗೆ ನಿನ್ನಂಗೆ ಸೆನಕ್ಕಿದ್ದಿದ್ರೆ ನಿನ್ನೇನಿಲ್ಲ. ಹ್ಞೂ ಕಣ್ಣೀರ ಕೈ ತೊಳ್ಸಾರು. ನೀನು ಇವತ್ತು ಹೆಂಗಿದೀಯ, ನಿನ್ನಂದವ್ರೇನೆ ನಿನ್ಗಿನ ಕಡೆಯಾದ್ರು. ಹ್ಞೂ ಅದಕ್ಕೆ ಮತ್ತೆ ಯಾರಿಗೂ ಹಣೆ ಬರ ಕಟ್ಟಕ್ಕೆ ಮಾತಾಡಬಾರ್ದು, ಮುಂದೆ ಏನಾಗುತ್ತೆ ಎಂಬುದು ಗೊತ್ತಿಲ್ಲ. ಹ್ಞೂ ಅದಕ್ಕೆ ಯಾರನ್ನೇ ಆಗಲಿ ಹಂಗೆಲ್ಲ ನಾನು ಮಾತಾಡಕ್ಕೆ ಹೋಗ್ಬಾರ್ದು. ಹ್ಞೂ ಇವತ್ತು ನಿನ್ನಂದರೇನೆ ಇವತ್ತು ಅವ್ರು ನಿನ್ನ ಕಣ್ಣೆದುರಿಗೆ ಇದಾಗ್ಯಾರ ಕಣಮ್ಮ. ಹ್ಞೂ ನೀನೇ ಚೆನ್ನಾಗಿರೋದು ಕಣಮ್ಮ ಗಗನ, ನೀನೇ ಚೆನ್ನಾಗಿರೋದು ನೋಡು. ಹ್ಞೂ ಅವಳೇ ನನ್ನ ಹೆಂಗೆ ಮಾತಾಡ್ತಾರೆ.
ಹೆಂಗೆ ನಾನು ಒಂದೀಟು ಹಿಂಗೆ ಆಗಿರೋದು ಗೊತ್ತಾಗಿರೋದಕ್ಕೆ ಹೆಂಗೆ ಅಂತಾಳೆ ಋತು, ಹೆಂಗೆ ಸುಚ್ಚಿ ಮಾತಾಡ್ತಾಳೆ. ಬಂದಿರೋದು ಕಂತಾರೆ, ಹಿಂಗಾಗಿರೋದು ಕಂತಾರೆ ಅಂಬ್ಲೇಳು. ನನಗೆ ಇವಾಗ ಮಾತಾಡೋಕ್ಕಾಗಲ್ಲ. ಹಾಂ, ಮಾತಾಡೋಂಥ ಪರಿಸ್ಥಿತಿಗಿಲ್ಲ ನಾನು, ಮಾತಾಡಲ್ಲ ಅಂಬ್ಲೇಳು. ಹ್ಞೂ, ಏನೋ ಅಂಬ್ಲೇಳು ಅಷ್ಟೇ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಮಾತಾಡ್ಲೇಳು, ಎಷ್ಟಾನ ಮಾತಾಡ್ಲೇಳು. ಯಾರನ್ನೂ ಹಣೆ ಬರ ಕಟ್ಟಕ್ಕೆ ಮಾತಾಡಬಾರ್ದು, ಮುಂದೇನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಿನ್ನ ಮದುವೆ ಕೆಡಿಸ್ಬೇಕು ಅಂದವರೆಲ್ಲ ಇವತ್ತು ಹಾಳಾಗೋಗ್ಯವ್ರೆ. ಹ್ಞೂ, ನೀನು ಹಂಗಿರ್ಬೇಕು ಹಿಂಗಿರ್ಬೇಕು, ನಿನ್ನ ಅಯ್ಯ ಅನ್ನಿಸ್ತವ್ರು ನಿನ್ನ ಮುಂದೆ ನಾನು ಹಂಗಿದ್ದೀನಿ ಹಿಂಗಿದ್ದೀನಿ, ನಮ್ಮ ಅತ್ತೆ ಹಂಗೆ ನೋಡ್ಕೊಂತಾಳೆ, ನಮ್ಮ ಮಾಮ ಹಂಗೆ ನೋಡ್ಕೊಂತಾನೆ, ನನ್ನ ಗಂಡ ಹಿಂಗೆ ಹಿಂಗೆ, ಕೋಟ್ಯಾಧೀಶ್ವರ, ದುಡ್ಡೈತೆ ಬಂಗಾರ ಐತೆ ಒಡವೆ ಐತೆ ಅಂದಿರಲ್ಲ ಒಡೆಯರಲ್ಲನ. ಇವತ್ತು ನಿನ್ನ ಮುಂದೆ ಏನೂ ಅಲ್ಲ. ಹ್ಞೂ, ಚೆನ್ನಾಗಿದೆಯಾ ಅಲ್ಗಳ ಸರ ಮಾಡ್ಸೈಕ್ಯವ್ರೆ. ನಿನ್ನ ಎಂಥ ಚೆನ್ನಾಗಿ ಹಂಗೆ ನೋಡ್ಕೊಂತಾರೆ. ಹ್ಞೂ, ಅಯ್ಯೋ ಸಂಗೀತ ಅತ್ತೆ, ಇವತ್ತು ನೀನು ಬಂದಿರೋದಕ್ಕೆ ಬೇಜಾರಾಗುತ್ತೆ ಕಣ ಮರುತಮ್ಮ. ಹ್ಞೂ, ನಮ್ಮ ಗಗನ ಇಲ್ಲ ಅಂದರೆ ಮನೆಯಾಗ ಬೇಜಾರಾಗುತ್ತೆ ಅಂತ ಫೋನ್ ಮಾಡಿತ್ತು. ಹ್ಞೂ, ನಮ್ಗೆ ಇಲ್ಲೋಡು ಏನೋ ಒಂಥರ ಕಳಕಣ ಆಯ್ತು ಕಣಮ್ಮ, ನಮ್ಮ ಗಗನಿದ್ರೇನೆ ನಮ್ಮ ಮನೆ ಕಳೆ ಅಂತೇಳಿ ಸಂಗೀತ ಅತ್ತೆ ಫೋನ್ ಮಾಡಿತ್ತು. ಅಂತಾರಂಬ್ಲೇಳು, ಯಾವತ್ತು ಮಾತಾಡಲ್ಲ ನಾನು, ಸುಮ್ಮನೆ ಹೋಗ್ತೀನಿ, ಅನ್ನಿಸ್ಕೊಂಡು ಹೋಗ್ತೀನಿ, ಸುಮ್ಮನೆ ಅನ್ನಿಸ್ಕೊಂಡು ಹೋಗ್ತೀನಿ. ಏನು ಮಾಡೋಣ, ಮಾತಾಡಿರೋಗಳಪ್ಪ ಮಾತಾಡಿರೋ ಅಂಬೋದು ಯಾಕೆ ಅನ್ನಿಸ್ಕೊಂಡೆ ಹೋಗ್ತೀನಿ, ಯಾವತ್ತು ಮಾತಾಡೋಕ್ಕೆ ಹೋಗಲ್ಲ, ಅನ್ನಿಸ್ಕೊಂತೀನಿ ಅನ್ನಿಸ್ಕೊಂತೀನಿ, ಅನ್ನಿಸ್ಕೊಂಡಿದ್ದೆ ಒಳ್ಳೇದಾಗುತ್ತೆ, ಅನ್ನಿಸ್ಕೊಂತೀನಿ. ಒಬ್ರ ಬಗ್ಗೆ ಯಾವತ್ತು ಸುಲಭವಾಗಿ ಏಳ್ಸೋದಾಗಲಿ ಹಣೆ ಬರೆ ಕಟ್ಟಕ್ಕೆ ಮಾತಾಡೋದಾಗಲಿ ಆಗಲ್ಲ, ಹಂಗೆ ಹಿಂಗೆ ಅಂತ ಯಾವತ್ತೂ ಮಾತಾಡಬಾರ್ದು. ಹ್ಞೂ, ಅವ್ರವ್ರ ಅದೃಷ್ಟ, ಅವ್ರವ್ರ ಹಣ, ಅವ್ರವ್ರ ಹಣೆ ಬರ ಏನಿರುತ್ತೋ ಅದು ಆಗುತ್ತಿರುತ್ತೋ. ಯಾಕಂದರೆ ಅದೇನೋ ನೂರಕ್ಕೆ ನೂರು ಸತ್ಯ, ನಾನು ನಾಳೆ ನೋಡ್ಕೊಂಡಿದ್ದೀನಿ. ಯಾರನ್ನ ಈ ಅಳಿಸಿದ್ದು ಅದೆಲ್ಲನ ನಾವು ಯಾರಾದ್ರೂ ಹಿಂಗೆ ಇವಾಗ ತಿ ತಿಪ್ಪಣ್ಣ ತಿಪ್ಪಣ್ಣಗೆ ಹೆಂಗೆ ಅಂಬರು, ಹ್ಞೂ ಅಯ್ಯೋ ಅವ್ನ ಕೈಲಿ ಆಟೋ ಆಗಲ್ಲ ಏನಿಲ್ಲ, ಹಿಂಗೆ ಹಿಂಗೆ ಅಂತ ಅಡಿಕೆ ಗಿಡ ಇಕ್ಕಿ ಎಲ್ಲನ ಇವತ್ತು ತೋಟ ಬರಂಗೆ ಮಾಡ್ತು. ಹ್ಞೂ, ಅವಳು ಇವಾಗ ಬಾಯಿ ಮುಚ್ಕೊಂಡು ಹೇಳ್ದಂಗೆ ಕೇಳ್ಕೊಂಡು ಮನೆಯಿಂದ ಇಸಿಕ್ ಬರಲ್ಲ ಹಂಗೆ ಇದ್ದಾಳೆ. ಹಂಗೆ ಹ್ಞೂ ತಿಪ್ಪಣ್ಣನ ಹೆಂಗೆ ಮಾತಾಡೋರು. ಹ್ಞೂ, ಇವತ್ತು ನೋಡಿ ತಿಪ್ಪಣ್ಣ ಬುದ್ಧಿವಂತ ಆಗ್ಲಿಲ್ವೇ? ಅಯ್ಯೋ ಎಂತೆಂಥ ಜನ ಇದ್ದಾರೆ ಬಿಡು ಋತು ಅಕ್ಕ. ಹ್ಞೂ, ಅವ್ರು ಮಾಡಿದ್ದವ್ರು ಅನುಭವಿಸ್ತಾರತ್ತ, ಇನ್ನು ಯಾಕೆ ನಮ್ಗೆ ಯಾಕೆ ಅತ್ತ ಯಾಕೆ ಅಂತಳಿ ಇವಳು ಮಂಗ್ಳಿ ಮಾತಾಡೋಣ ಅಂಬೋದು ಅನ್ಸಿಟ್ಟು ಯಾಕೆ ಇವ ಮಾತಾಡೋಕೆ ಮಕ್ಕಿಲ್ಲ ಅಂತ ಸುಮ್ಮನೆ ಹೋಗ್ತಾ ಇದ್ದೀನಿ. ಮಾತಾಡಲ್ಲ, ಮಾತಾಡೋಣ ನಮ್ಮಂಗಾಗುತ್ತೆ ನನಗೆ, ಯಾವ ತಗೊಂಡು ಮಾತು ಕೇಳಬಾರ್ದು ಅಮ್ಮಂಗಾಗುತ್ತೆ. ಏನು ಇವರೇ ನಮಗೆ ಕೊಡಂಗೆ ಐತಂಗೆ ಇದ್ದಾರೆ ಅಂತ ಆದರೂ ಸುಮ್ಮನಿದ್ದೀನಿ ಅನುಸರಿಸ್ಕೊಂಡು. ಹ್ಞೂ, ಏನು ಮಾಡೋಣ ನಂದು ಅಂಥದ್ದು ಇವಾಗ ನೋಡು, ಉಸಿರು ಬಿಡಲಿಲ್ಲ. ಹ್ಞೂ, ಏನಾದ್ರೂ ಒಂದು ಸ್ವಲ್ಪ ನಾವು ಮಾತಾಡಿದೀವಿ ಅಂದರೆ ಹಿಂಗೆ ಬರೋಳು ನೋಡಿ, ಇವಾಗ ಮಾತಾಡೋಕೆ ಮಕ್ಕಿಲ್ಲ. ಹ್ಞೂ, ಇಲ್ಲ ಅನ್ಬೇಕು, ನಾವೊಂದಂದ್ರೆ ಅವರು ಅಂತಾರಪ್ಪ, ಒಂದಲ್ಲ ಒಂದಿನ ಅಂಬೋದು ಇರಬೇಕು ಗಗನ. ಹ್ಞೂ, ನೋಡಿ ಇಷ್ಟೆಲ್ಲ ಇದನ್ನು ಮಾಡಾಳು, ಇಷ್ಟೆಲ್ಲ ಹಂಗೇನೆ ಹೆಂಗೆ ಆಡಾಳು, ಇವಾಗ ಹೆಂಗೆ ಇದು ಮಾಡ್ತಾಳೆ. ಮಾತಾಡೋಕೆ ಮಕ್ಕಿಲ್ಲ, ಅದಕ್ಕೆ ಮಾತಾಡಲ್ ಬಿಡಕ್ಕತ್ತ ಹೋದ್ರು ಹೋಗ್ಲತ್ತ. ಇಲ್ಲ ನನಗೆ ಅನ್ಬೇಕು ಅಂಬೋದಿತ್ತು ಅಂದೆ ಅಂದೆ. ಹ್ಞೂ, ಅಲ್ಲ ಹೆಂಗೆ ಮಾತಾಡೋಳು ಇವಾಗ ಮಾತಾಡೋಕೆ ಮಕ್ಕಿಲ್ಲ ನೋಡ್ರಿ, ಸುಮ್ಮನೆ ಅದೇ ಹೋದ್ಲು. ಹ್ಞೂ, ಆದ್ರೆ ಗಗನಗ ಹೆಂಗೆ ಆಗಿದ್ರೆ ಅವರೆಷ್ಟು ನಗರು ಅಪ್ಪ, ನೋಡ್ಬೇಕಾಗಿತ್ತು ಅವ್ರನ್ನ. ಹ್ಞೂ, ಅವ್ರೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ಊರಾಗೇನೆ ಹೆಂಗೆ ಅಂಬಳಂತೆ ಒಂದಲ್ಲ ಒಂದಿನ. ಹ್ಞೂ, ಅಲ್ಲ ಊರಾಗೆ ಹೆಂಗೆ ಮಾತಾಡೋಳಂತೆ ಮದುವೆ ಆಗೋದಾಗ, ಅದಕ್ಕೆ ಮತ್ತೆ ನಾನು ಸರಿಯಾಗಿ ಅಂದೆ ಇವಾಗ. ಹ್ಞೂ, ಅಂದರ್ಗೆ ಅನ್ಬೇಕು ಇವಾಗ ಅಂದ್ರೇನೆ. ನೋಡ್ತಾ ಇರ್ರಿ, ನೆನೆನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ.
ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.